ಸೈದ್ಧ ಇದು ಇದು ಸೈದ್ಧಾಂತಿಕವಾಗಿರ್ತಕ್ಕಂಥ ವಿಚಾರ.
ಸರ್ ಸರ್ ಇತ್ತೀಚೆಗೆ ಸರ್ ಇತ್ತೀಚೆಗೆ
ರಾಹುಲ್ ಗಾಂಧಿ ಮತ್ತು ಎ ಎಸ್ ವಿರೋಧಿಸಿಕೊಂಡು ಬರ್ತಾ ಇರತಕ್ಕ ಸಿದ್ಧಾಂತವನ್ನ ನೀವು ಎಕ್ಸ್ಪ್ಲೇನ್ ಮಾಡುವಾಗ ಎಡು ಸ್ವಲ್ಪ ಎಡವಿದ್ರಿ ಅಂತಕ್ಕಂಥ ಚರ್ಚೆ.
ನಾನು ನೋಡಪ್ಪ, ನಾನು ಯಾವುದು ಎಡವಿಲ್ಲ. ಏನು ಎಡದೆ? ಏನು ಅವ್ರೇನು ಹೊಗಳಿದ್ದೀನ ಹೊಗಳಿದ್ದೀನ? ಬಟ್ ಎಲ್ಲ ವಿಚಾರಗಳು ತಿಳಿಲೇಬೇಕು, ತಿಳ್ಕೊಳ್ಳೇಬೇಕಲ್ಲ. ಒಂದು ಪಾರ್ಟಿಗೆ ನೀವು ನೀವು ಯಾವುದೋ ಒಂದು ಟಿ ವಿಲಿ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಕೆಲ ಟಿ ವಿ ಐಡಿಯಾಲಜಿ ಬೇರೆ ಇದೆ, N D T V ideology ಬೇರೆ ಇದೆ, ಅದ್ಯಾವುದೋ ಇನ್ನೊಂದು ಬಿ ಜೆ ಪಿದು. ನಾನು ಹಿಂದೆ ಪಾಂಚಜನ್ಯ ಅಂತ ಹೆಸರಿಟ್ಬಿಟ್ಟಿದೆ. ನಾನು ಎಸ್ ಎಂ ಕೃಷ್ಣ ಅಂತ ಅಲ್ಲ. ಒಬ್ಬರು ಲೀಡ್ರು ಸೆಂಟ್ರಲ್ ಮಿನಿಸ್ಟರ್ ಹೋಗಿ ಸೋನಿಯಾ ಗಾಂಧಿ ಕಂಪ್ಲೇಂಟ್ ಇಟ್ಬಿಟ್ರು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
Panchajanya is a R S S mouthpiece ಅಂತ ಸೋನಿಯಾ ಗಾಂಧಿ ಕರೆದು ನಾನು ಕೇಳಿದ್ರು. ನಾನು ಹೇಳಿದೆ, ಪಾಂಚಜನ್ಯ ಯಾರು? Is a Krishna's conch. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ತದಾತ್ಮಾನಂ ಸೃಜಾಮಿ. ವೈತ್ ಇನ್ನ ಹೇಳ. ಸೊ ಹಂಗೆ ಕಾಂಚಿ ಹೇಳಿ ಕೊನೆಗೆ ಧರ್ಮ ಸ್ಥಾಪನೆಗೆ, ಅಧರ್ಮ ನಾಶ ಆಗಿ ಮತ್ತೆ ಧರ್ಮ ಸ್ಥಾಪನೆ ಮಾಡಲಿಕ್ಕೆ ಅಂದ್ರೆ ಆ ಸಂದರ್ಭಕ್ಕೆ ಆ ಸಂದರ್ಭಕ್ಕೆ ಕೃಷ್ಣನ ಕೈಲಿ ಅದನ್ನ ಕೊಳಲ್ನ ಎಸ್ ಎಂ ಕೆ ಇವ್ರು ನಮ್ಮ ಸಿ ಎಂ ಲಿಂಗಪ್ಪರ ಕೈಲಿ ಕೃಷ್ಣನ್ ಮಾಸ್ಟರ್ ಕಾಂಚ್ನ ಓದಿಸ್ಬಿಟ್ಟು ಆ ಧರ್ಮ ಯುದ್ಧನ ಪ್ರಾರಂಭ ಮಾಡಿದ್ರು. ಗೆದ್ದ, ಅಧಿಕಾರಕ್ಕೆ ಬಂದು ನಾವೆಲ್ಲ ಮಂತ್ರಿ ಆದ. So there is nothing wrong.
Sir sir D K Shivakumar
ಈಗ
sir, ಇನ್ನೊಂದು ಬಿ ಎಲ್ ಸಂತೋಷ್ ಅವ್ರನ್ನ.
sir, ಈಗ ನಿಮ್ಮ ಸಾಫ್ಟ್ ಸಾಫ್ಟ್ ಹಿಂದುತ್ವವನ್ನ ಯಾರು ಕೂಡ ಅಂದ್ರೆ.
I am telling I don't want to hide. ನಮ್ಮ ಮುಂಚಿತವಾಗೇ ಧರ್ಮಸ್ಥಳದ ಬಟ್ಟೆ ಇಟ್ಕೊಂಡು ಬಂದಿದ್ದೀನಿ. ಮಾತು ಬಿಡದ ಮಂಜುನಾಥ, ಕಾಸು ಬಿಡದ ತಿಮ್ಮಪ್ಪ. ಆ ಬೆಳಗ್ಗೆ ಎದ್ರೆ ನನ್ನ ಅಜ್ಜನ ನೋಡಿ, ಇಲ್ಲೆಲ್ಲ ಇದ್ದಾರೆ ನಮ್ಮ ಮನುಷ್ಯ, ಅವ್ನು ಪೂಜೆ ಮಾಡ್ಬಿಟ್ಟು ಬಂದಿದ್ದೀನಿ ನಾನು. ಅವನ ಮಖ ನೋಡ್ತೀನಿ ನಾನು. I believe is not here on life. ಅವ್ನು ನಂಬ್ಕೊಂಡು ನಂದೇ ಆದಂಥ ತತ್ವ ಇದೆ ಸ್ವಾಮಿ. ಐ ಎಷ್ಟೋ ನಾನು ಕ್ರಿಶ್ಚಿಯಾನಿಟಿ ಚರ್ಚ್ ಫಾದರ್ಸ್ನೆಲ್ಲ ನಾನು ಭೇಟಿ ಮಾಡ್ತೀನಿ. ನಾನು ಮೌಲ್ಯಗಳನ್ನೆಲ್ಲ ಮೊನ್ನೆ ನೆನ್ನೆಲ್ಲ ಮೊನ್ನೆ ನನಗೆ ಕೇರಳದಿಂದ ಒಬ್ಬ ದೊಡ್ಡ ಗುರುಜಿ ಫೋನ್ ಮಾಡಿಬಿಟ್ಟು ನನಗೆ ಬ್ಲೆಸ್ ಮಾಡಿದ್ರು ನನಗೆ. I believe in Jainism also. I go to the temple. ಅವರು ನನಗೆ ಸಂಪೂರ್ಣವಾದ ಆಶೀರ್ವಾದ ಮಾಡ್ತಾರೆ. I am a secular man. ನನಗೆ ಸೆಕ್ಯುಲರ್, ನನ್ನ ಜಾತಿ ಬಗ್ಗೆ ನನ್ನ ನಂಬಿಕೆನೇ ಇಲ್ಲ. ನನಗೆ ಎಲ್ಲ ಜಾತಿ ಬಗ್ಗೆ, ಎಲ್ಲ ಧರ್ಮ ಬಗ್ಗೆ ನನಗೆ ನಂಬಿಕೆ ಇರೋದು. I believe in humanity, ಮಾನವ ತತ್ವಕ್ಕೆ. ನಮ್ಮ ಒಂದು ನಿಮಿಷ, ನಮ್ಮ ಗುರುಗಳ ಸಂದೇಶ ಏನ್ ಗೊತ್ತಾ? ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತೇಳಿ ನಮ್ಮ ಅಜ್ಜ ಅವರು, ಗಂಗಾಧರ ಅಜ್ಜ ಅವರ ವಾಣಿ. ಅದ್ರ ಬಗ್ಗೆ ನಂಗೆ ನಂಬಿಕೆ ಇರೋದು.
Okay, one one minute, one
ರಾಜಣ್ಣವ್ರು ಮಾತು ಹೇಳಿದ್ದಾರೆ. ಅದಾದ ಅದಾದ್ಮೇಲೆ ಸರ್, ಈಗ ರಾಜಣ್ಣವರು ಮಾತು ಹೇಳಿದ್ದಾರೆ, ನಿಮಗೊಂದು ಕಾನೂನು ಅವ್ರಿಗೊಂದು ಕಾನೂನು, ಅವ್ರನ್ನಾದ್ರೆ ಉಚ್ಚಾಟನೆ ಮಾಡ್ಲಾಗತ್ತೆ, ನಿಮಗಾದ್ರೆ ಯಾವ್ದೇ ರೀತಿ ಕ್ರಮ ತಗೊಂಡಿಲ್ಲ ಅಂತ.
ಅವರು ಅಡ್ವೈಸ್ ಕೇಳೋಣ ನಾವು, ಯಾರಿಗೆ ಅಡ್ವೈಸ್ ಕೊಡಬೇಕು ಅವ್ರು ಕೊಡಲಿ. I wish you all the best.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.